ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಾವು ಡಾಕ್ಟರ್ MR Mandaravalli ಅವರ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ವಿ. ನೀವು ಕೂಡ ಅದರಲ್ಲಿ ಭಾಗಿಯಾಗಿದ್ದೀರಿ. ಗಾಯತ್ರಿ ಯೋಗದ ಬಗ್ಗೆ ಹಿಂದಿನ ಒಂದು ವಿಡಿಯೋದಲ್ಲಿ ಪ್ರಸ್ತಾಪ ಬಂತು. ಏನು ಗಾಯತ್ರಿ ಯೋಗ ಅಂದರೆ? ನಮಗೆ ಯೋಗ ಅಂದರೆ ನೆನಪಾಗೋದೇನು? ಆಸನಗಳು. ಆಸನಗಳು, ಈ ಗಾಯತ್ರಿ ಯೋಗ ಆಸನಗಳು ಸ್ವಲ್ಪ ಗೊಂದಲ ಇದೆ ಅಲ್ಲ, ಅದನ್ನೇ ಮಂದಾರವಲ್ಲಿ ಮೇಡಮ್ ಅವ್ರ ಹತ್ರ ಕೇಳೋಣ.
ಯೋಗ ಅಂದ್ರೆ ಇಲ್ಲಿ ಆಸನಗಳಲ್ಲ, ಇಲ್ಲೂ ಆಸನ ಇದೆ, ಆದ್ರೆ ತುಂಬಾ ಯೋಗಾಸನದ ತರ 58-60 ಆಸನಗಳು ಮಾಡೋದಲ್ಲ. ಇಲ್ಲಿ ಅದೊಂದು ಪರ್ಟಿಕ್ಯುಲರ್ ಆಸನ ಹೇಳ್ತಾರೆ. ಆ ಪರ್ಟಿಕ್ಯುಲರ್ ಆಸನದಲ್ಲಿ ಕೂತ್ಕೊಂಡು ಕೆಲವು ಕ್ರಿಯೆಗಳನ್ನ ಮಾಡೋದಿರುತ್ತೆ.
ಓಕೆ.
ಇಲ್ಲಿ ಏನಾಗುತ್ತೆ ಅಂದ್ರೆ, ಯೋಗ ಅಂದ್ರೆ ಎಲ್ರು ಹಾಗೆ ಅನ್ಕೋತಾರೆ, ಬಟ್ ಪತಂಜಲಿಯ ಯೋಗ ಸೂತ್ರಗಳನ್ನ ನಾವು ಬಹಳ ಕಟ್ಟುನಿಟ್ಟಾಗಿ ಫಾಲೋ ಮಾಡ್ಬೇಕು. ಮುಖ್ಯವಾಗಿ ಸ್ವಾಧ್ಯಾಯ, ಯಮ ನಿಯಮ ಪ್ರಾಣಾಯಾಮ ಸ್ವಾಧ್ಯಾಯ, ಇದ್ನಾಲ್ಕು ಕೂಡ ಕಟ್ಟುನಿಟ್ಟಾಗಿ ಮಾಡ್ಬೇಕು. ಅದಿಲ್ಲದೆ ಧ್ಯಾನ ಧಾರಣ ಸಮಾಧಿಗಾಗಲ್ಲ. ಈಗ ಗಾಯತ್ರಿ ಯೋಗ ಅಂದ್ರೆ ಏನಾಗುತ್ತೆ ಅಂದ್ರೆ, ನಮಗಲ್ಲಿ ಬೀಜಾಕ್ಷರಗಳನ್ನ ಕೊಡ್ತಾರೆ. ಈಗ ನಮ್ಮಲ್ಲಿ ಚಕ್ರಗಳು ಅಂತ ಇರುತ್ತೆ. ದೇಹದಲ್ಲಿ ನಮಗೆ ಗೋಚರವಾಗುವ ದೇಹ ಬೇರೆ, ಗೋಚರವಾಗದೇ ಇರುವಂತಹ ದೇಹಗಳು ಬೇರೆ.
ಹೌದಾ? ಈಗ ನಮ್ಗೆ ಸ್ಥೂಲವಾಗಿ
ಸ್ಥೂಲವಾಗಿ ನಿಮ್ಗೊಂದು ದೇಹ ಕಾಣಿಸ್ತಾ ಇದೆ. ಈ ಸ್ಥೂಲವಾಗಿ ಸೂಕ್ಷ್ಮದಲ್ಲಿ ನಮಗಿನ್ನು 4 ದೇಹಗಳು ನಮ್ ಜೊತೆ ಇರುತ್ತೆ.
ಓ,
ಅದು ಅನ್ನವಲಯ, ಇದು ಅನ್ನವಲಯ. ಇಲ್ಲೆಲ್ಲ ವಲಯಗಳು ಅಂತ ಕರೀತಾರೆ. ಇದು ಅನ್ನವಲಯ, ಆಮೇಲೆ ಪ್ರಾಣವಲಯ, ಮನೋವಲಯ, ವಿಜ್ಞಾನ ವಲಯ, ಆನಂದ ವಲಯ, ಈ ತರ ಹೋಗುತ್ತೆ. ಈ ಎಲ್ಲವನ್ನ ಕನೆಕ್ಟ್ ಮಾಡುವಂತಹ ಒಂದು ಏನ್ ಹೇಳ್ತಾರೆ ತೀರ್ಪು ಅಂದ್ರೆ ಅದು ಚಕ್ರಗಳು.
ವಾ, ಎಷ್ಟು ಚೆನ್ನಾಗಿದೆ. ಹಿಂಗೆ ಸ್ಕ್ರೂ ಹಾಕ್ತೀವಲ್ಲ,
ಸ್ಕ್ರೂ ತರ ಅನ್ಕೋಬಹುದು. ಈಗ ಒಂದು ಸ್ವಲ್ಪ ದೊಡ್ಡ ಸ್ಕ್ರೂ ಅನ್ಕೋಬಹುದು, ಒಂಥರ ಈ ದೊಡ್ಡ ದೊಡ್ಡ ಹಳೆ ಮನೆಯ ಬಾಗಿಲುಗಳಿಗೆಲ್ಲ ಒಂಥರ ಈ ತರ ಹಿಡಿಕೆಗಳ ತರ ಆ ತರ ಅನ್ಕೋಬಹುದು. ಆ ತರ ಚಕ್ರಗಳು ನಮ್ಮ ದೇಹದಲ್ಲಿ ಇರುತ್ತೆ.
ನಮ್ ದೇಹದಲ್ಲಿ
ಹಿಂದೆ ಮುಂದೆ ಅನೇಕ ಕಡೆ ಇರುತ್ತೆ, ಕೈಯಲ್ಲಿ, ಕಾಲಲ್ಲಿ.
ಹೌದಾ?
ನಮ್ಮ ಪ್ರತಿಯೊಂದು ನಾಡಿಯಲ್ಲೂ ಕೂಡ ಚಕ್ರಗಳಿರ್ತವೆ.
ಓ,
ಹಾಗಾಗಿ ಚಕ್ರಗಳ ಸಂಖ್ಯೆಯಲ್ಲಿ ಅನೇಕ ತರಹದ ವ್ಯತ್ಯಾಸಗಳನ್ನ ಹೇಳ್ತಾರೆ. ಒಬ್ರು 104 ಅಂತಾರೆ, ಒಬ್ರು 114 ಅಂತಾರೆ, ಒಬ್ರು 6 ಚಕ್ರ ಅಂತಾರೆ, ಒಬ್ರು 7 ಚಕ್ರ ಅಂತಾರೆ, 14 ಚಕ್ರ ಅಂತಾರೆ, 21 ಚಕ್ರ ಅಂತಾರೆ.
ಹೌದು,
ಹೀಗೆ ಅವರವರ ಸ್ಕೂಲ್ ಆಫ್ ಥಾಟ್ ಅಲ್ಲಿ ಅವ್ರು ಯಾವ ಯಾವ ಚಕ್ರಗಳನ್ನ ಹೆಂಗ್ ಹೆಂಗ್ ಟ್ಯೂನ್ ಮಾಡ್ಬೇಕು ಅದಕ್ಕೆ ಅನುಗುಣವಾಗಿ ಅವರು ಆ ಟೆಕ್ಸ್ಟ್ ನ ರೆಡಿ ಮಾಡ್ಕೊಂಡು ಅದಕ್ಕೆ ಅನುಗುಣವಾಗಿ ಮಾಡ್ಕೊಂಡು ಹೋಗ್ತಾರೆ.
ಅಂದ್ರೆ ಇದಿಷ್ಟೇನೆ, ಇದೇ ಕರೆಕ್ಟು, ಆ
ಹಂಗಿಲ್ಲ, ಇದೇ ಕರೆಕ್ಟ್ ಅನ್ನೋದು ಅಧ್ಯಾತ್ಮದಲ್ಲಿ ಫಸ್ಟ್ ರಾಂಗ್ ಸ್ಟೆಪ್ ಯಾರಾದ್ರೂ ಆತರ ಇಟ್ರೆ. ಈಗ ನಾನೇನೋ ಕಲ್ತಿದ್ದೀನಿ ಅದೇ ಕರೆಕ್ಟ್ ಅನ್ಕೊಂಡ್ಬಿಟ್ರೆ ರಾಂಗ್ ಅದು. ಯಾಕಂದ್ರೆ 10 ಕಡೆಯಿಂದ ತಗೊಂಡಾಗ ಮಾತ್ರನೇ ನನ್ನೊಳಗಡೆ ಒಂದು ಸಮೃದ್ಧತೆ ಬೆಳೆಯೋದು.
ಹೌದು.
ಹಾಗಾಗಿ ನಾ ಎಲ್ಲಾನು ಮುಟ್ಬೇಕು ನಾನು. ಹಾಗೆ ಮುಟ್ಟಿ ಎಲ್ಲವನ್ನ ಓದಿ ಅಧ್ಯಯನ ಮಾಡಿ, ಅದಕ್ಕೆ ಸ್ವಾಧ್ಯಾಯನ ಪತಂಜಲಿನ ಯಾಕೆ ತಗೋತೀನಿ ಅಂದ್ರೆ ಬಿಗಿನಿಂಗ್ ಅಲ್ಲಿ ಅವ್ರು ಹೇಳಿದ್ದಾರೆ ಸ್ವಾಧ್ಯಾಯ, ಎಲ್ಲವನ್ನ ಓದ್ಬೇಕು, ಓದಿ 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 ಅದು ನಮ್ಮೊಳಗಡೆ ಒಂದು ಸಮೃದ್ಧವಾದ ಒಂದು ಬೆಳಕನ್ನ ಕೊಡ್ಬೇಕು.
ಓಕೆ ಓಕೆ.
ಹಾಗೆ ಗಾಯತ್ರಿ ಯೋಗದಲ್ಲಿ ಅವ್ರು ಹೇಳೋದು 6 ಚಕ್ರಗಳು.
6 ಚಕ್ರಗಳು.
6 ಚಕ್ರಗಳ ಬಗ್ಗೆ ಪ್ರತಿಯೊಂದು ಚಕ್ರಗಳಿಗೂ ಏನಾಗುತ್ತೆ, ಅಲ್ಲಿ ದಳ ಅಂತಾರೆ, ಹೂವಿನ ತರ ಇರುತ್ತೆ ಅಂತ ಹೇಳ್ತಾರೆ. ಸೊ ಪ್ರತಿಯೊಂದು ಚಕ್ರಕ್ಕೂ ದಳಗಳು. ಕೆಲವು ಚಕ್ರಕ್ಕೆ 4 ದಳ, ಕೆಲವು ಚಕ್ರಕ್ಕೆ 6 ದಳ, ಕೆಲವಕ್ಕೆ 8 ದಳ, ಹೀಗೆ ಬರುತ್ತೆ. ಅದು ಹೋಲಿಸ್ತಾರೆ.
ಚಕ್ರಗಳನ್ನು ಹೂವಿಗೆ ಎಷ್ಟು ಚೆನ್ನಾಗಿದೆ ಇದು.
ಆ ನಮ್ಮ ಅಂದ್ರೆ ನಾವು ಸುಮ್ನೆ ಅಗೋಚರವಾದ ನಮ್ಮ ಒಂದು ದೇಹದಲ್ಲಿ ಆಯಾ ಜಾಗಗಳಲ್ಲಿ ಅದಕ್ಕೆ ಜಾಗಗಳು ಕೊಡ್ತಾರೆ. ಆಯಾ ಜಾಗಗಳಲ್ಲಿ ಆ ಹೂವಿನ ಆಕಾರದಲ್ಲಿ ಅದಕ್ಕೆ ಬಣ್ಣಗಳು, ಅದು ಮತ್ತೆ ಅದು ಸುತ್ತುತ್ತಾ ಇರೋದು, ಮತ್ತೆ ಅದಕ್ಕೊಂದು ಬೀಜಾಕ್ಷರಗಳು. ಚಕ್ರಕ್ಕೂ ಬೀಜಾಕ್ಷರ ಇದೆ, ದಳಗಳಿಗೂ ಬೀಜಾಕ್ಷರಗಳಿರ್ತವೆ, ಕೀ ಇದ್ದಂಗೆನೆ. ಅದನ್ನೆಲ್ಲ ಕೊಟ್ಟು ಅದು ಒಂದು ವಿಶೇಷವಾದ ಒಂದು ಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ ನಮ್ಮನ್ನ, ನಾವು ಅದ್ರ ಜೊತೆ ಧ್ಯಾನಕ್ಕೆ ಕೂತ್ಕೊಂಡಾಗ. ಅದಕ್ಕೊಂದು ಪರ್ಟಿಕ್ಯುಲರ್ ಟೈಮ್ ಹೇಳ್ತಾರೆ. ಆ ಟೈಮಲ್ಲಿ ಹೋಗಿ ಇದೇ ತರ ಇಂಥ ಆಸನದಲ್ಲಿ ಕೂತು ಈ ತರ ನೀವು ಧ್ಯಾನ ಮಾಡಬೇಕು, ಈ ಒಂದು ಬೀಜಾಕ್ಷರವನ್ನ ಹಿಡಿದು ಈ ಒಂದು ಚಕ್ರವನ್ನ ಈ ರೀತಿ ನೀವು ಮಾಡಬೇಕು. ಇದು ಚಕ್ರದ ಸಾಧನೆ ಅಂತ ಕರೀತಾರೆ.
ಓಕೆ.
ಇಷ್ಟರ ಮಟ್ಟಿಗಿನ ಒಂದು ಉನ್ನತವಾದ ರೀತಿ ನಮ್ಮ ಬೇರೆ ಕಡೆ ನಮ್ಗೆ
ಯಾಕಂದ್ರೆ ಈ ಚಕ್ರದ ಸಾಧನೆ ಅಂದಾಗ ಇತ್ತೀಚಿನ ದಿನಗಳಲ್ಲಿ ತುಂಬಾ ಶ್ರೀ ವಿದ್ಯೆ ಇರ್ಬೋದು, ಶ್ರೀ ಚಕ್ರ ಇರಬಹುದು, ಇವೆಲ್ಲವೂ ತುಂಬಾ
ಅವ್ರನ್ನ ನೋಡಿದೀನಿ ನಾನು. ಶ್ರೀ ಚಕ್ರ ಶ್ರೀ ವಿದ್ಯೆಯ ಸಾಧನೆ ಮಾಡೋರು ನೋಡಿದೀನಿ. ಅವ್ರು ಏನ್ ಮಾಡ್ತಾರೆ, ಒಂದು ಪರ್ಟಿಕ್ಯುಲರ್ ಲೆವೆಲ್ ನಿಲ್ಲಿಸ್ಕೋತಾರೆ. ಅಂದ್ರೆ ಅಲ್ಲಿ ಒಂದು ಥಿಯರಿ ಏನ್ ಬರುತ್ತೆ, ಅದು ತಾನೇ ಕರ್ಕೊಂಡು ಹೋಗ್ಬೇಕು ಅಂತ. ಇಲ್ಲಿ ನಮ್ಗೆ ಹಂಗಲ್ಲ, ಇಲ್ಲಿ ನೀನ್ ಹೋಗು, ನೀನ್ ಟ್ರಾವೆಲ್ ಮಾಡ್ಬೇಕು, ನಿನ್ನೊಳಗಡೆ ಅದು ಬರ್ಬೇಕು, ನೀನ್ ಮುನ್ನುಗ್ಬೇಕು, ಅವಳು ಸಹಾಯ ಮಾಡ್ತಾಳೆ ತಾಯಿ.
ಓಕೆ, ಇದು ಕೂಡ ಶಕ್ತಿ ಆರಾಧನೆ.
ಇದು ಶಕ್ತಿನೇ ಬರೋದು ಇಲ್ಲವೇ. ಆದ್ರೆ ಇಲ್ಲಿ ಶಕ್ತಿ ಹೇಗ್ ಬರುತ್ತೆ ಅಂದ್ರೆ, ನೀವು ತುಂಬಾ ಪ್ಯೂರ್ ಆಗ್ಬೇಕು. ನೀವು every day you should go on purifying yourself.
Okay.
ಒಬ್ರನ್ನು ನೀವು ಇನ್ಸಲ್ಟ್ ಮಾಡಬಾರ್ದು, ಒಬ್ರಿಗೆ ಒಂದು ಒಬ್ರದ್ದು ಒಬ್ಬರು ತೊಗಿಸ್ಕೋಬಾರ್ದು. ಅಂದ್ರೆ ಬೇರೆಯವ್ರದನ್ನ ನಾವು ಅಪಹರಿಸೋದು, ಆ ತರದ್ದು ಒಂದು ಹೂ ಕೀಳ್ತಾರೆ. ಈಗ ನಮ್ಮಲ್ಲಿ ಜನಕ್ಕೆ ಏನಾಗುತ್ತೆ, ವಾಕಿಂಗ್ ಹೋಗ್ತಾರೆ, ಅವ್ರ ಇವ್ರ ಮನೇಲಿ ಹೂವಿರುತ್ತೆ ಕಿತ್ಕೋತಾರೆ. ಏನೋ ಒಂದು ಕಾಂಪೌಂಡ್ ಹತ್ರ ಹೂವಿರುತ್ತೆ, ಅವ್ರವ್ರ ನಮ್ಮನೆ ದೇವ್ರ ಪೂಜೆಗೆ ಅಂತ ಕಿತ್ಕೊಂಡು ಹೋಗ್ತಾರೆ. ಇದು ತುಂಬಾ ಜನ ಅದೆಲ್ಲ ಖಂಡಿಸೋದು, ಅದ್ಯಾವ್ದು ಕೂಡ್ದು.
ಮತ್ತೆ ನನ್ನ ಎಲೆಗೆ ಏನ್ ಊಟ ಬಂದಿದೆ ಅದನ್ನ ಗೌರವದಿಂದ ಮಾಡ್ಬೇಕು.
ಅಂದ್ರೆ ನನಗ್ ಬದುಕಿನಲ್ಲಿ ಏನ್ ಸಿಕ್ಕಿದೆಯೋ ಅದ್ರ ಬಗ್ಗೆ.
ಹೌದು, ಬದುಕಲ್ಲಿ ಏನು ಅಲ್ಲ, ಸುಮ್ನೆ ಡೈಲಿ ಲಿವಿಂಗ್ ಅಲ್ಲ. ಈಗ ಯಾರ್ದೋ ಮನೇಲಿ ಕರೀತಾರೆ, ಅವ್ರೇನೋ ಕೊಡ್ತಾರೆ. ಈಗ ನನಗೆ ಗಾಯತ್ರಿ ಯೋಗದಲ್ಲಿ ಒಂದು ಉದಾಹರಣೆನ ಹೇಳ್ಬೇಕಂದ್ರೆ, ನಮ್ಮಲ್ಲಿ ಕೆಲವರಿಗೆ ಏನಾಗುತ್ತೆ, ಕೆಲವರು ಇವತ್ತಿನ ಕಾಲದಲ್ಲಿ ಒಂದು ಜಾತಿ ಧರ್ಮ ಅದು ಇದು ಸಾಕಷ್ಟು ಇದಿದೆ. ಕೆಲವ್ರ ಮನೇಲಿ ನಾವು ತಿನ್ನೋದಿಲ್ಲ, ಕುಡಿಯೋದಿಲ್ಲ, ಈ ತರ ಇರುತ್ತೆ. ನಮ್ಮ ಗಾಯತ್ರಿ ಯೋಗದಲ್ಲಿ ಒಬ್ಬ ವ್ಯಕ್ತಿ ಬಂದ್ರು, ಅವರು ಮನೇಲಿ ಬಹುಶಃ ಎಲ್ಲರೂ ತಗೊಳ್ತಾ ಇರ್ಲಿಲ್ವೋ ಏನೋ, ಸ್ವಲ್ಪ ನಾನು ಮುಂದೆ ಇದ್ದಿದ್ದರಿಂದ ಅವ್ರು ನನಗೆ ಹೇಳಿದ್ರು, ನಾಳೆ ಎಲ್ರನ್ನೂ ನೀವು ಊಟಕ್ಕೆ ಕರ್ಕೊಂಬನ್ನಿ, ಇವ್ರಿಗೆ ರಮೇಶ್ ಚೌಹಾಣ್ ಹೇಳಿ ಅಂತ ಹೇಳಿದ್ರು. ನಾನು ಹ್ಞೂ ಅಂದ್ಬಿಟ್ಟೆ. ನನಗೆ ಕಲ್ಪನೆ ಇಲ್ಲ ಯಾರು ಬರ್ತಾರೋ ಬಿಡ್ತಾರೋ ಅಂತ. ಸರ್ ನಾಳೆ ಊಟಕ್ಕೆ ಕರೆದಿದ್ದಾರೆ ಅವ್ರ ಮನೆಗೆ ತಿಂಡಿಗೆ, ಎಲ್ಲರೂ ಬೆಳಿಗ್ಗೆ ತಿಂಡಿಗೆ ಕರೆದಿದ್ದಾರೆ ಹೋಗೋಣ ಅಂತ ಹೇಳಿದೆ. ಅವರು ಹ್ಞೂ ಅಂದ್ಬಿಟ್ರು, ಆಯ್ತು ಹೋಗೋಣ ಅಂತ. ಆದ್ರೆ ಅದನ್ನ ತಡೆಯೋದಕ್ಕೆ ಅಂತ ತುಂಬಾ ಜನ ಟ್ರೈ ಮಾಡಿದ್ರು, ಯಾಕಂದ್ರೆ ಅವ್ರ ಮನೇಲಿ ಊಟ ಮಾಡೋದು ಇವ್ರುಗಳಿಗೆಲ್ಲ ಅಷ್ಟು ಇದಿಲ್ಲ ಅಂತ. ಆದ್ರೆ ಎಲ್ಲರೂ ಹೋದ್ವಿ, ಅವ್ರ ಮನೇಲಿ ಊಟ ಮಾಡಿದ್ವಿ. ಆದ್ರೆ ಗಾಯತ್ರಿ ಯೋಗ ನೀವು ಸಾಧನೆ ಮಾಡ್ಬೇಕಾದ್ರೆ ನಿಮ್ಮ ಮನಸ್ಸು ಪೂರ್ತಿ ನೋ ಕ್ಲಾಸಿಫೈಡ್ ಥಾಟ್ಸ್ ಇರಬಾರ್ದು.
ಇವ್ರ ಮೇಲೂ ಇವ್ರ ಕೀಳು, ಇವ್ರು ಹೆಚ್ಚು ಇವ್ರು ಕಡಿಮೆ, ಎಲ್ಲರೂ ಒಂದೇ.
ಇಲ್ಲ, ಅದು ಕ್ಲಾಸಿಫೈಡ್ ಥಾಟ್ಸ್ ಅಂತ ಹೇಳ್ತಾರೆ. ಏನು ಒಂದು ಶ್ರೀಮಂತಿಕೆ, ಬಡತನ, ಒಂದು ಯಾವುದೂ ಅಲ್ಲ. See, you are a pure soul and I am a pure soul. ಪ್ರತಿಯೊಬ್ರು ಇಲ್ಲಿರೋ ಜಗತ್ತಿನಲ್ಲಿರೋರೆಲ್ಲ ಒಂದು ಬ್ಯೂಟಿಫುಲ್ ಆಗಿರೋ ಸೋಲ್ಸ್. ಅವ್ರವ್ರ ಕರ್ಮಕ್ಕೆ ಅವ್ರವ್ರು ಏನೇನೋ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಮ್ಮ ಮನಸ್ಸು ಎವ್ರಿ ಡೇ ಶುದ್ಧ ಆಗ್ಬೇಕು, ಯಾಕಂದ್ರೆ ಪ್ರತಿನಿತ್ಯವೂ ಅಶುದ್ಧ ಆಗತ್ತೆ.
ಅಬ್ಬಾ.
ಅವ್ರೇನೋ ಬಂದ್ ಹೇಳ್ತಾರೆ, ಇನ್ಯಾರೋ ಏನೋ ಹೇಳ್ತಾರೆ. ಸೊ ಎವ್ರಿ ಡೇ ನೀವು ಕಾನ್ಸಂಟ್ರೇಷನ್ ಇಟ್ಕೊಂಡು ನೀವು ಪ್ಯೂರ್ ಮಾಡ್ಕೊತಾ ಹೋಗ್ಬೇಕದು.
ಅಂದ್ರೆ ಗಾಯತ್ರಿ ಯೋಗವನ್ನ ಕಲಿಯೋದಕ್ಕೆ ನಮಗೆ ಬೇಕಾದಂತಹ ಅರ್ಹತೆ ಯಾವುದು ಅಂತ ಅಂದ್ರೆ ಮೊಟ್ಟ ಮೊದಲು ಚಿತ್ತಶುದ್ಧಿ. ಅಲ್ಲಿಂದಲೇ ಶುರುವಾಗುತ್ತೆ ಸ್ವಾಧ್ಯಾಯ.
ಚಿತ್ತ ಪ್ರತಿ ಕ್ಷಣ ಶುದ್ಧವಾಗ್ಬೇಕು. ಅದ್ ಹೆಂಗ್ ಶುದ್ಧ ಆಗತ್ತೆ ಅಂದ್ರೆ, ನೀವು ಗಾಯತ್ರಿ ಯೋಗ ನಾವೀಗ ಧ್ಯಾನ ಮಾಡ್ತಿರ್ತೀವಲ್ವಾ, ನಾವು ಧ್ಯಾನ ಮಾಡುವಾಗ್ಲೇ ಕೆಲವು ಗೋಚರ ಆಗತ್ತೆ. ನಿನ್ನೆ ದಿವಸ ನೀ ಇಂಥ ಕೆಲಸ ಮಾಡಿದೀಯಾ ಅಲ್ವಾ, ಮೊನ್ನೆ ದಿವಸ ನೀ ಈ ಕೆಲಸ ಮಾಡಿದೀಯಾ ಅಲ್ವಾ, ಅಲ್ಲಲ್ಲೇನೆ ನಮ್ಗೆ ಫ್ರೆಶ್ ಆಗುತ್ತೆ. ಇಲ್ಲ, ನಾನು ಇನ್ನೊಂದ್ಸಲ ಆ ಪ್ರಸಂಗ ಬಂದಾಗ ನಾ ಅಲ್ಲೇ ಹೇಳ್ಕೊತಾ ಇರ್ತೀನಿ, ಇಲ್ಲ ಇನ್ನೊಂದ್ಸಲ ಆ ಸಿಚುಯೇಷನ್ ಬಂದಾಗ ನಾ ಆ ಥರ ಮಾಡೋದಿಲ್ಲ, I am sorry, ಅಲ್ಲಲ್ಲೇನೆ. ಆ ಥರ ಎವ್ರಿ ಡೇ ಎವ್ರಿ ಮೂಮೆಂಟ್. ಮತ್ತೇನೋ ಮಾಡಕ್ ಹೋಗ್ತೀವಿ, ಇದು ಮಾಡ್ಬೇಡ, ಅಲ್ಲಲ್ಲೇ ನಮ್ಗೆ ಸಂದೇಶ, ಆತ್ಮಸಾಕ್ಷಿ ಅನ್ಬಹುದು.
ಆತ್ಮಸಾಕ್ಷಿ.
ಅದಕ್ಕೆ ಏನೇನೇ ಹೆಸರು ಇಡ್ಬೋದಂದ್ರೆ ನಿಮ್ಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ಬಟ್ ಏನಾಗುತ್ತೆ ಅಂದ್ರೆ ಅದು ತುಂಬಾ ಕಠಿಣ, ಬಹಳ ಜನ ಹಿಡಿಯಕ್ಕಾಗಲ್ಲ, ಬಹಳ ದಿವಸ ಹಿಡಿಯಕ್ಕಾಗಲ್ಲ.
ಅದು ಆರಂಭದಲ್ಲಿ ಏನೋ ಹಿಡಿದು ಬಿಡಬಹುದು.
ಬಿಗಿನಿಂಗ್ ಅಲ್ಲಿ 4 ದಿವಸ, ಒಂದ್ ವಾರ, 10 ದಿವಸ, ಯಾಕಂದ್ರೆ 2 ದಿವಸ ಕಲ್ತ್ಕೋತಾರೆ, ಒಂದ್ 15-20 ದಿವಸ ಪ್ರಾಕ್ಟೀಸ್ ಮಾಡ್ತಾರೆ. ಆಮೇಲೆ ಅಯ್ಯೋ ಬಿಡು, ಜಗತ್ತಿರೋದೇ ಹಂಗೆ, ಎಲ್ರೂ ಹಾಗಿರ್ಬೇಕಾದ್ರೆ ನಾನ್ ಯಾಕೆ ಹೀಗಿರ್ಬೇಕು, ಈ ತರ ಒಂದು ಹಗುರವಾದ ಒಂದು ಭಾವನೆ ಬರುತ್ತೆ. ಅವಾಗ ಈ ಬೀಜ ಮಂತ್ರಗಳೇ ಸತ್ತೋಗುತ್ತೆ.
ಬೀಜ ಮಂತ್ರ ಕೆಲಸ ಇರೋದಿಲ್ಲ. ಚಕ್ರಗಳು ನಾವು ಕ್ವಾಲಿಟಿ ಆಫ್ ಚಕ್ರಾಸ್ ಅಂತ ಕರಿತೀವಿ ನಾವು. ಕ್ವಾಲಿಟಿ, ಪ್ರತಿಯೊಂದು ಚಕ್ರಕ್ಕೂ ಒಂದು ಕ್ವಾಲಿಟಿ ಇದೆ, ಒಂದು ಟೆಕ್ಸ್ಚರ್ ಇದೆ ಅದಕ್ಕೆ. ಆ ಟೆಕ್ಸ್ಚರ್ ಹಾಳಾಗತ್ತೆ. ಈಗ ಹೇಗೆ ನಮ್ಮ ಬಟ್ಟೆ ಅನ್ನೋದನ್ನ ನಾವ್ ಎಷ್ಟು ಹುಷಾರಾಗಿ ಪ್ರತಿ ಅದು ಒಗಿಬೇಕು, ಒಂಚೂರು ಕೊಳೆ ಆದ್ರೂ ಅಲ್ಲಲ್ಲೇ ಒಗಿಬೇಕು, ಕ್ಲೀನ್ ಮಾಡ್ಕೋಬೇಕು. ಬೇರೆ ತರ ಕೊಳೆ ಆದ್ರೆ ಅದನ್ನ ಕ್ಲೀನ್ ಮಾಡ್ತೀವಿ. ಈ ಚಕ್ರಗಳು ಕೊಳೆ ಆಗತ್ತೆ ಅಲ್ಲಿ, ನಮ್ಮ ಥಾಟ್ಸ್ ಇಂದ ಕೊಳೆ ಆಗತ್ತೆ, ನಮ್ಮ ಫೀಲಿಂಗ್ಸ್ ಇಂದ ಕೊಳೆ ಆಗತ್ತೆ. ಈಗ ನಮ್ಮೊಳಗಡೆ ಒಂದು ಗ್ರಾಟಿಟ್ಯೂಡ್ ಇರಲ್ಲ ಒಬ್ರ ಬಗ್ಗೆ. ಏನೋ ಒಂದು ಅವ್ರ ಹತ್ರ ಏನೋ ನಾನು ತಗೊಳ್ತೀನಿ, ಏನ್ ಮಹಾ ಕೊಟ್ಟಿದ್ದು, ಏನೋ ಒಂದ್ 10 ರೂಪಾಯಿ ಇದಕ್ಕೆ, ಅದಕ್ಕೇನ್ ಊರಿಗೆಲ್ಲ ಹೇಳ್ಕೊ, ಈ ಚಕ್ರ ಕೊಳೆ ಆಗ್ಬಿಡತ್ತೆ.
ಅಬ್ಬಾ.
ನಾನು ಅವ್ರಿಗೆ ಹೇಳಿದವ್ರಿಗೆ ತಲುಪುತ್ತೋ ಬಿಡುತ್ತೋ ಗೊತ್ತಿಲ್ಲ, ನನ್ನೊಳಗಡೆ ಆ ಭಾವನೆ ಬಂದ ಕೂಡ್ಲೆ ನನ್ನ ಚಕ್ರನೇ ಕೊಳೆ ಆಗ್ಬಿಡುತ್ತೆ.
ಅಂದ್ರೆ ಬೇರೆಯವ್ರನ್ನ ದೂಷಿಸಿದ್ರೆ, ಬೇರೆಯವ್ರ ಬಗ್ಗೆ ಒಳ್ಳೆ ಮಾತನಾಡದೆ ಹೋದ್ರೆ, ನನ್ನೊಳಗೆ ಒಂದು ಕೃತಜ್ಞತೆಯಾಗ್ಲಿ, ಅಂತಃಕರಣವಾಗ್ಲಿ, ಅನುಕಂಪದ ಭಾವನೆಯಾಗ್ಲಿ ಇಲ್ಲದೆ ಹೋದ್ರೆ ನಾನು ನನ್ನ ಚಕ್ರವನ್ನ ಕೊಳೆ ಮಾಡ್ಕೋತೀನಿ.
ಹೌದು, ಹೌದು, ಚಕ್ರನೇ ಕೊಳೆ ಮಾಡ್ಬಿಡ್ತೀವಿ. ಲವ್ ಅನ್ನೋದು ಒಂಥ ಬ್ಯೂಟಿಫುಲ್ ಆಗಿರುವಂತ ಒಂದು ಎನರ್ಜಿ. ಆ ಚಕ್ರ ಅದಷ್ಟು ಬ್ಯೂಟಿಫುಲ್ ಆಗಿ ಆಗ್ಬೇಕು. ಬಟ್ ನಾವು ಒಬ್ರಿಗೆ ಕೊಡ್ತೀವಿ, ಒಬ್ರಿಗೆ ಕೊಡಲ್ಲ. ಇದು ನನ್ ಮಗು, ಅದಕ್ಕೊಂಚೂರು ಜಾಸ್ತಿ, ಹಿಂದೆ ಹೋಗು ಆಚೆಗೆ, ಚಕ್ರ ಕೊಳೆ ಆಯ್ತು. ಸೊ ಈ ತರ ನಾವು ನನಗೆ ಪಾಠ ನನಗಾಗ್ಬೇಕಾಗಿರೋದು ಈಗ ಫಿಸಿಕಲ್ ದೇಹ ಒಂದ್ ಭಾಗ, ನಾವು ಸ್ನಾನ ಮಾಡೋದು, ನಾವು ಅದನ್ನ ಅಲಂಕಾರ ಮಾಡೋದು, ಇಟ್ಕೊಳ್ಳೋದು. ಇದ್ರ ದಾಟಿ ನಮ್ಮ ಮನಸ್ಸು, ನಮ್ಮ ಇಂದ್ರಿಯಗಳು, ನಮ್ಮ ಬುದ್ಧಿ ಪ್ರತಿಯೊಂದು ಅದು ಎಷ್ಟು ಕ್ಲೀನ್ ಆಗ್ಬೇಕು, ಎಷ್ಟು ಕ್ಲೀನ್ ಆಗ್ಬೇಕು ಅಂದ್ರೆ ಅದು ಪ್ರತಿ ಕ್ಷಣ ಕ್ಲೀನ್ ಆಗ್ಬೇಕು. ಅದಕ್ಕೆ ಏನ್ ಹೇಳ್ತಾರೆ, ಈಗ ನೀವು ಒಂದ್ ದಿವಸ ಬಟ್ಟೆ ನೀವು ಒಂದ್ಸಲ ಒಗೆದ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿ ಒಗೆದ್ಬಿಟ್ಟು ಉಟ್ಕೊಂಡ್ಬಿಡ್ತೀವಿ, ಆದ್ರೆ ಮನಸ್ಸು ಪ್ರತಿ ಕ್ಷಣ ಕ್ಲೀನ್ ಆಗ್ಬೇಕು ಪ್ರತಿ ಕ್ಷಣ ಕ್ಲೀನ್ ಆಗ್ಬೇಕು.
ಅಲ್ವಾ?
ಅದನ್ನ ಆ ಒಂದು ತಪಸ್ಸು ಅಂತ ಕರಿಬೇಕು ಅದನ್ನ. ಆ ತಪಸ್ಸಿನ ಮನೋಭಾವ ಇಲ್ಲ ಅಂದ್ರೆ ಗಾಯತ್ರಿ ಯೋಗ ಸಿದ್ಧಿಸಲ್ಲ.
<laughs> ಅದೊಂದು ತಪಸ್ಸೆ,
ಗಾಯತ್ರಿ ಯೋಗ ತುಂಬಾ ತಪಸ್ಸೆ ಹೈಟಲ್ಲಿ ಕರ್ಕೊಂಡು ಹೋಗತ್ತೆ ನಿಮ್ಮನ್ನ. ಆ ಸಾಧನೆ ಅದು ಬಹಳ ದೊಡ್ಡ ಸಾಧನೆ ಅದು. ಗಾಯತ್ರಿ ಒಂದು ಸಾಧನೆಯೇ ಅವಳು.
ಚಿತ್ತ ಶುದ್ಧಿ ಆದ್ರೆ ಸ್ವತಃ ಗಾಯತ್ರಿಯೇ ಒಲಿದು ಬಿಡ್ತಾಳೆ ಅನ್ನೋ ಹಾಗಿತ್ತು. ಚಿತ್ತಶುದ್ಧಿ ಒಂದ್ಸರಿ ಆಯ್ತು ಹೋಯ್ತು ಅಲ್ವೇ ಅಲ್ವಲ್ಲ, ಪ್ರತಿ ಕ್ಷಣ ಕ್ಷಣ ಕ್ಷಣವೂ ಮನಸ್ಸನ್ನ ಶುದ್ಧ ಮಾಡ್ಕೊಳ್ತಾ ಹೋಗೋದು. ಮನಸ್ಸು ಶುದ್ಧವಾಗದೆ ಹೋದ್ರೆ ಚಕ್ರಗಳು ಕೊಳೆಯಾಗೋಗ್ಬಿಡುತ್ತಲ್ಲ. ಚಕ್ರಗಳು ಕೊಳೆಯಾದ್ರೆ ನಮ್ಮ ಎನರ್ಜಿಯನ್ನ ಅದು ಒಂದೇ ಸಾಕು ತಿಂದು ಹಾಕೋಕೆ. ನಮ್ಮ ಎನರ್ಜಿಯನ್ನ, ನಮ್ಮ ಉತ್ಸಾಹವನ್ನ, ನಮ್ಮ ಜೀವನ ಪ್ರೀತಿಯನ್ನ, ನಮ್ಮ ಬದುಕಿನ ಮಹೋನ್ನತ ಆಶಯವನ್ನ ನಾವು ಈಡೇರಿಸ್ಕೊಳ್ಬೇಕು ಅಂದ್ರೆ ನಮ್ಮ ಚಿತ್ತ ಕ್ಷಣ ಕ್ಷಣವೂ ಶುದ್ಧವಾಗಲೇಬೇಕು. ಗಾಯತ್ರಿ ಯೋಗ ಅನ್ನೋದು ಚಿತ್ತಶುದ್ಧಿಯ ಮೊದಲ ಮೆಟ್ಟಿಲು.
ಸೊ ನಾನು ಈ ಗಾಯತ್ರಿ ಯೋಗದ ಬಗ್ಗೆ ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ಯಾಕಂದ್ರೆ ಗಾಯತ್ರಿ ಯೋಗ ಅನ್ನೋದು ಅತ್ಯಂತ ದೊಡ್ಡ ಸಾಧನೆಯ ಒಂದು ತಪಸ್ಸಿನ ಒಂದು ಸಾಧನೆ ಅದು. ಇದಕ್ ಬೇಕು ಅಂದ್ರೆ ಚಿತ್ತ ಅನ್ನೋದನ್ನ ಪ್ರತಿ ಕ್ಷಣನೂ ಶುದ್ಧಿ ಮಾಡ್ಕೋಬೇಕು, ಮತ್ತೆ ಪ್ರತಿ ಕ್ಷಣವೂ ಅದ್ರ ಜೊತೆ ಬಾಳ್ಬೇಕು.
ಆ ಒಂದು ಅವಕಾಶಗಳನ್ನ ನಮ್ಮ ಮನಸ್ಸಲ್ಲಿ ಅಷ್ಟೊಂದು ಸ್ಥಿಮಿತ ಇಲ್ಲ ಅಂದ್ರೆ ಒಂದು 6 ತಿಂಗಳು 8 ತಿಂಗಳಲ್ಲಿ ಮತ್ತೆ ಅದು ನಮ್ಮ ಜೀವನದಲ್ಲೂ ಅದು ಸಮಸ್ಯೆಯನ್ನ ಮಾಡಿಕೊಡುದು. ಹಾಗಾಗಿ ಗಾಯತ್ರಿ ಯೋಗ ಯಾರಾದ್ರೂ ಕಲಿಬೇಕು ಅಂತಂದ್ರೂ ಕೂಡ ನಿಮ್ಮೊಳಗಡೆ ಅಷ್ಟರ ಮಟ್ಟಿಗೆ ಒಂದು ತಪಸ್ಸಿನ ಒಂದು ಭಾವ ಇದೆ ಅಂತಂದ್ರೆ ಆಗ ಮಾತ್ರ ಗಾಯತ್ರಿ ಯೋಗವನ್ನ ಯಾರಾದ್ರೂ ಕಲಿಯೋದಕ್ಕೆ ಸಾಧ್ಯ ಆಗತ್ತೆ. ಆರಂಭದಿಂದ ಅದಕ್ಕೆ ಅನೇಕ ಹಂತಗಳಿವೆ. ಆ ಹಂತಕ್ಕೆ ನಾವು ರೀಚ್ ಆದಾಗ ನಿಮಗೆ ಈ ಆರಂಭ ಈಗ ಹೆಂಗಿದ್ರೆ ಮೆಟ್ಲು ಹತ್ತೋದ್ ಕಲ್ತ ಮೇಲೆ ನಾ ಮತ್ತೆ ಒಂದೊಂದ್ಸಲ ಮೆಟ್ಲು ಹತ್ಬೇಕಾದ್ರೂ ಕಾಲು ಎತ್ತಿ ಎತ್ತಿ ಇಡ್ಬೇಕಾಗಿಲ್ಲ, ಓಡ್ಕೊಂಡು ಓಡ್ಕೊಂಡು ಹತ್ತು ಬಿಡ್ತೀನಿ ನಾನು.
ಹೌದು.
ಆ ತರ ಇದು ಕೂಡ ಆ ಹಂತವನ್ನ ರೀಚ್ ಆಗ್ಬೇಕಾದ್ರೆ ಅದು ಸಾಕಷ್ಟು ಕಾಲ ತಗೊಳತ್ತೆ. ಅಲ್ಲಿ ಚಿತ್ತ ಶುದ್ಧಿ ಆಗ್ಬೇಕು, ಮನಸ್ ಶುದ್ಧಿ ಆಗ್ಬೇಕು, ಭಾವಗಳು ಶುದ್ಧಿ ಆಗ್ಬೇಕು. ಮತ್ತೆ ನಮ್ಮ ಜೀವನದಲ್ಲಿ ಕುಟುಂಬದಲ್ಲಿ ಅನೇಕ ಸವಾಲುಗಳು ಬರ್ತಾ ಇರ್ತವೆ.
ಹೌದು.
ಪ್ರತಿಯೊಂದನ್ನು ನಾವು ಎದುರಿಸ್ಬೇಕು. ಯಾರೊಬ್ರು ಸುಳ್ಳು ಹೇಳೋದು, ಮೋಸ ಮಾಡೋದು ತುಂಬಾ ಇದೆ.
ಹೌದು.
ಮತ್ತೆ ನಮ್ಮ ಹಿಂದಿನ ಅನೇಕ ಗಂಟೆಗಳಿರ್ತವೆ, ಸುಳ್ಳಿಂದು ಮೋಸದ್ದು ಎಲ್ಲವನ್ನ ನಿವಾರಿಸ್ಕೊಂಡು ಆ ಚಾಲೆಂಜಸ್ನ ನಾವು ಫೇಸ್ ಮಾಡ್ಕೊಂಡು ಹೋಗ್ತೀನಿ.
ಹೌದು.
ಇಂಥ ಒಂದು ಗಟ್ಸ್ ಇರ್ಬೇಕು ಗಾಯತ್ರಿ ಯೋಗ ಮಾಡ್ಬೇಕಾದ್ರೆ.
ಹೌದು. ಹೌದು.
ಹಾಗಾಗಿ ನಾನು ಇದನ್ನ ಎಲ್ರಿಗೂ ಕೂಡ ಇದು ಈಸಿ ಅಂತ ನಾ ಖಂಡಿತ ಹೇಳಲಾರೆ.
ಸುಮಾರು 17,000ದಿಂದ 75,000ದವರೆಗೆ ಆಲೋಚನೆಗಳು ಬರುತ್ತೆ 24 ತಾಸಿನ ಅವಧಿಯಲ್ಲಿ. ಅಂದ್ರೆ ಅಲ್ಲಿ ರಾತ್ರಿ ಮಲ್ಕೊಂಡಿರ್ತೀವಿ, ಹಗಲೊತ್ತೊಂದನ್ನೇ ನೋಡಿದ್ರು ಕೂಡ ಇಷ್ಟು ಆಲೋಚನೆಗಳು ಬಂದರೂ ಕೂಡ ಇದರಲ್ಲಿ 90ಕ್ಕಿಂತ ಹೆಚ್ಚು ಶೇಕಡ ನಕಾರಾತ್ಮಕ ಆಲೋಚನೆಗಳು ಬರುತ್ತೆ ಮತ್ತು ಅವು ಸುಳ್ಳಾಗಿರುತ್ತೆ, ನಿನ್ನೆಯದಾಗಿರುತ್ತೆ, ನಾಳೆಯದಾಗಿರುತ್ತೆ. <laughs> ಅಂದ್ರೆ ಚಿತ್ತಶುದ್ಧಿ ಅನ್ನೋದು ಎಷ್ಟು ಕಠಿಣ ಅನ್ನೋದನ್ನ ಅರ್ಥ ಮಾಡಿಸೋದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ನಾವೆಲ್ಲರೂ ಹೇಳ್ಬಿಡ್ತೀವಿ ಚಿತ್ತಶುದ್ಧಿ ಆಗ್ಬೇಕು ಅಂತ. ಅದು ತಪಸ್ಸು, ತಪಸ್ಸಿಗಿಂತ ಇನ್ನೇನಾದ್ರೂ ಒಂದು ಪದ ಇದ್ರೆ ಬಹುಶಃ ಅದು ಕೂಡ ಕಠಿಣ ತಪಸ್ಸು ಅಂತ ಹೇಳ್ಬಿಡ್ಬಹುದೇನೋ. ಚಿತ್ತಶುದ್ಧಿ ಅಷ್ಟು ಅಗತ್ಯ. ಆದ್ರೆ ಸ್ವಲ್ಪ ಮಟ್ಟಿನ ಚಿತ್ತಶುದ್ಧಿ ಆದ್ರೂ ಕೂಡ ಅದನ್ನೇ ನಾವು ತುಂಬಾ ಸರಿ ನಮ್ಮ ವಿಡಿಯೋಗಳಲ್ಲಿ ಹೇಳ್ತಾ ಬರ್ತಾ ಇದ್ವಿ, ಸೆಲ್ಫ್ ಅವೇರ್ನೆಸ್, ನಮ್ಮಲ್ಲಿ ಯಾವ ತರದ ಆಲೋಚನೆಗಳು ಬರ್ತಾ ಇದೆ ಅನ್ನುವ ಒಂದು ಅರಿವಾದ್ರೂ ನಮಗೆ ಮೂಡಿದ್ರೆ ಆಗ ಕೂಡ ನಾವು ಎಷ್ಟೊಂದು ರೀತಿಯಿಂದ ನಮ್ಮನ್ನೇ ನಾವು ಬದಲಾಯಿಸಿಕೊಳ್ಳಬಹುದು. ಹೀಗಿದ್ದಾಗ ಪ್ರತಿ ಕ್ಷಣದ ಚಿತ್ತಶುದ್ಧಿಯಾದ್ರೆ ಆ ದೇವಿ, ಆ ಶಕ್ತಿಯ ಸ್ವರೂಪಿಣಿ ತಾನಾಗಿಯೇ ಒಲಿತಾಳೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ನನಗೆ ಯಾಕೋ ಶಾರದಾ ದೇವಿಯವರ ಮಾತು ನೆನಪಾಗುತ್ತೆ, ನಿಮ್ಮ ಮನಸ್ಸೇ ನಿಮಗೆ ಅನುಗ್ರಹಿಸಬೇಕು ಅಂತ. ಇಲ್ಲಿ ಮನಸ್ಸನ್ನ ಚಿತ್ತಶುದ್ಧಿಯ ಮೂಲಕ ಪಳಗಿಸಿದಾಗ ಮನಸ್ಸೇ ದೊಡ್ಡ ಅನುಗ್ರಹವಾಗಿ ನಮಗೆ ಗೋಚರವಾಗತ್ತೆ. ಅಂತಹ ಅನುಗ್ರಹ ಸಣ್ಣ ಮಟ್ಟದಲ್ಲಾದರೂ ಎಲ್ಲರಿಗೂ ದೊರಕಲಿ ಅನ್ನೋದೇ ನಮ್ಮ ಒಂದು ಇಂತಹ ವಿಡಿಯೋದ ಆಶಯವಾಗಿದೆ.
ಗಾಯತ್ರಿ ಯೋಗದ ಮೂಲಕ ಚಿತ್ತ ಶುದ್ಧಿಯನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡಿಸಿದ್ದೀರಿ. ಬಹುಶಃ ನಮ್ಮ ಮಾತುಕತೆಗಳು ಇನ್ನಷ್ಟು ಇವೆ. ಬಾಬಾಜಿ ಏನ್ ಹೇಳಿದ್ರು ಅನ್ನೋದನ್ನ ಕೇಳೋ ಕುತೂಹಲ ನನಗೂ ಇದೆ.
ಖಂಡಿತ ಬಾಬಾಜಿ ಜೊತೆ ಮಾತಾಡೋ ಮಾತಿನಲ್ಲಿ ಗಾಯತ್ರಿ ಯೋಗದ ಬಗ್ಗೆಯೂ ಅನೇಕ ಶುದ್ಧಿಗಳು ನಮಗ್ ಸಿಗ್ತವೆ.
ಓಕೆ.
ಅಂದ್ರೆ ಮನುಷ್ಯ ಹೇಗೆ ತನ್ನನ್ನು ತಾನು ಶುದ್ಧಗೊಳಿಸ್ಕೋಬೇಕು, ನಮ್ಮ ಆಲೋಚನೆಗಳು ಹೇಗೆ ಶುದ್ಧಗೊಳ್ಬೇಕು, ನಮ್ಮ ಮನಸ್ಸನ್ನ ಹೇಗೆ ನಾವು ತಗೊಂಡು ಹೋಗ್ಬೇಕು. ಈಗ ನಾವು ಹೋಗ್ತೀವಿ, ನಮ್ ಜೊತೆ ನಮ್ಮ ಮನಸ್ಸನ್ನ ತಗೊಂಡು ಹೋಗ್ಬೇಕಲ್ಲ, ಅದು ಹೇಗೆ?
<laughs> ಹೌದು ಹೌದು, ನಿಜ ನಿಜ.
ಅದು ಬಹಳ ದೊಡ್ಡ.
ಭರವಸೆ ಅಂಥದ್ದೇ ತುಂಬಾ ಒಂಥರ ಇದೊಂದು ಒಂದು ದಾಖಲಾರ್ಹವಾದಂತಹ ಸಂಗತಿಗಳು.
ಮತ್ತೆ ಇವತ್ತಿನ ಕಾಲದಲ್ಲಿ ಹಾಳಾಗ್ತಾ ಇರೋದು ಮನಸ್ಸು ಬಹಳ.
ಹೌದು,
ಮೊದಲ್ ತರ ಪೂರ್ತಿ ಕ್ಲೀನ್ ಆಗಿಲ್ಲ. ಹೆಂಗೆ ಏರ್ ಪೊಲ್ಯೂಷನ್ ಆಗಿದೆ, ಮನಸ್ಸು ಪೊಲ್ಯೂಷನ್ ಆಗ್ಬಿಟ್ಟಿದೆ ಈಗ.
ಅಯ್ಯೋ ಆಗೋಗಿದೆ ಆಗೋಗಿದೆ, ಎಲ್ಲವೂ ನೆಗೆಟಿವ್ ಆಗಿದೆ.
ಸೊ ಈ ಮನಸ್ಸನ್ನೇ ನಾವೀಗ ಶುದ್ಧಗೊಳಿಸ್ಬೇಕಾಗಿರೋದ್ರಿಂದ ಹೌದು ಹೌದು, ಇದನ್ನ ಮಾಡಬಹುದು ಎಲ್ಲರೂ ಕೂಡ.
ಅಲ್ಲಿಂದಲೇ ಶುರುವಾಗ್ಬೇಕಾಗಿದೆ.
ಆ ಒಂದು ಬಾಬಾಜಿ ಪಾಠ ತಗೊಳ್ಳೋದ್ರ ಮೂಲಕ ಅನೇಕ ರೀತಿಯ ಶುದ್ಧತೆ ನಮಗೆ ಸಿಕ್ಕತ್ತೆ ಮನಸ್ಸೊಳಗಡೆ.
ಎಷ್ಟು ಉನ್ನತವಾದ ವಿಚಾರವನ್ನ ಅತ್ಯಂತ ಸರಳವಾಗಿ ಅರ್ಥ ಮಾಡಿಸ್ತಾ ಇರುವಂತಹ ಇಂತಹ ವಿಡಿಯೋಗಳನ್ನ ದಯವಿಟ್ಟು ಬಹಳಷ್ಟು ಜನರಿಗೆ ತಲುಪಿಸೋದಕ್ಕೆ ನೀವು ನಮ್ಮ ಜೊತೆ ಕೈ ಜೋಡಿಸಿ. ಇಂಥ ವಿಡಿಯೋಗಳನ್ನ ನಿಮ್ಮ ಪರಿಚಿತರಿಗೆ, ಸ್ನೇಹಿತರಿಗೆ ಫಾರ್ವರ್ಡ್ ಮಾಡುವುದರ ಮೂಲಕ, ಶೇರ್ ಮಾಡುವುದರ ಮೂಲಕ ನೀವು ಕೂಡ ಒಳ್ಳೆಯ ಕೆಲಸವನ್ನ ಮಾಡಿದ ಸಂತೃಪ್ತಿಯನ್ನ ಹೊಂದಬಹುದು. ಭರವಸೆಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಕಾಮೆಂಟನ್ನು ಹಾಕೋದಕ್ಕೆ ಮರಿಬೇಡಿ. ಓಹ್, ಅಂದಹಾಗೆ ನೀವು ಪ್ರಶ್ನೆ ಕೇಳೋದಕ್ಕೂ ಕೂಡ ಅವಕಾಶ ಇದೆ. ಕಮೆಂಟಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೂಡ ನೀವು ಕೇಳಬಹುದಾಗಿದೆ. ನಮಸ್ಕಾರ.